ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಶೇಷ, ಸಾಗರದ ಪೇಟೆಯಲ್ಲಿ ಬಹುಶಃ ಸೋಮವಾರ ಇರಬೇಕು, ಶಾಲಾ ಸಮಯದಲ್ಲಿ ಒಂದು ರೆಸ್ಟೋರೆಂಟ್ನಲ್ಲಿ ಸುಮಾರು ಮೂವತ್ತು ಮಕ್ಕಳು ಪಬ್ಜಿ ಆಡ್ತಾ ಕೂತ್ಕೊಂಡು ಮಕ್ಕಳಿಗೆ ಕಾಳಜಿ ಇರುವಂಥ ಒಬ್ಬ ಮಹಿಳೆ, ಆ ಮಹಿಳೆ ಅವಾಜ್ ಹಾಕ್ತಾರೆ, ಏನ್ರೋ ನಿಮ್ಮೆಲ್ಲ ಅಪ್ಪ ಅಮ್ಮದಿರೋ ಶಾಲೆ ಕಳ್ಸೋದು ಇದಕ್ಕೇನ, ಇಲ್ಲಿ ಬಂದು ಶಾಲೆಗೆ ಚಕ್ಕರ್ ಹೊಡೆದು ಪಬ್ಜಿ ಆಡ್ತೀರ ಅಂತೇಳಿ ಗಲಾಟೆ ಮಾಡ್ತಾರೆ. ಅವರೆಲ್ಲ ತಮ್ಮ ಛತ್ರಿ, ಶಾಲಾ ಬ್ಯಾಗ್ಗಳಿಗೆ ಮುಖ ಮುಚ್ಕೊಂಡು ಓಡೋಗ್ತಾರೆ. ಇನ್ನು ಕೆಲವು ಮಕ್ಕಳು ಭಯದಿಂದ ಹಿಂದಕ್ಕೆ ಹಿಂಬ ಹಿಂಬಾಗಿಲಿನ ಡೋರಿಂದ ಹಾರಿ ಎದ್ದು ಬಿದ್ದು ಅಂತ ಹೇಳಿ ಓಡಿ ಕಂಪೌಂಡ್ ಹಾರಿ ಓಡೋಗ್ತಾರೆ. ಆ ಮಹಿಳೆ ಆ ರೆಸ್ಟೋರೆಂಟ್ನ ವ್ಯವಸ್ಥಾಪಕನು ಅಥವಾ ಅಡುಗೆಯವರು ಅಥವಾ ಮಾಲೀಕರು ಗೊತ್ತಿಲ್ಲ, ಅವರಿಗೆ ಕೂಡ ಜೋರು ಮಾಡ್ತಾರೆ, ಏನ್ರಿ ಶಾಲೆ ಹೋಗೋ ಮಕ್ಕಳಿಗೆ ನಿಮ್ಮ ರೆಸ್ಟೋರೆಂಟ್ನಲ್ಲಿ ಶಾಲಾ ಸಮಯದಲ್ಲಿ ಪಬ್ಜಿ ಆಡೋಕ್ಕೆ ಅವಕಾಶ ಕೊಡ್ತೀರಾ, ನಾನು ಇದನ್ನೆಲ್ಲ ಪೊಲೀಸ್ನವ್ರಿಗೆ ಕಳಿಸ್ತೀನಿ ಅಂತ ಅವ್ರು ಹೇಳ್ತಾರೆ. ಆತ ನಾನೇನು ಮಾಡಲಿ ಅನ್ನುವಂಥ ಉತ್ತರವನ್ನು ಕೊಡ್ತಾರೆ. ಇದು ನಡೆದ ಘಟನೆ, ವಿಡಿಯೋ ಬಂದಿದೆ, ಅದು ವೈರಲ್ ಆಗಿದೆ. ಅದರ ಬಗ್ಗೆ ಭಾಳಷ್ಟು ಜನ ಹೆಣ್ಮಗಳು ಮಾಡಿ ಸರಿ ಅಂತ ಬರೆದಿದ್ದಾರೆ. ಇನ್ನೊಬ್ಬರು ಪತ್ರಕರ್ತರ ಮಹಿಳೆ, ಯಾವಾಗಲೂ ನಡೀತಾ ಇದೆ ಸಾಗರದಲ್ಲಿ, ಎಂದೊಮ್ಮೆ ಸಾಗರದ ಉಪ ವಿಭಾಗಾಧಿಕಾರಿಗಳಿಗೆ ನಾನು ಹೇಳಿದಾಗ ಅವರು, ನೀವು ವಿಡಿಯೋ ಮಾಡಿ ಹಾಕೋದು ತಪ್ಪು, ನಮ್ಗೆ ಇಂಟೆಲಿಜೆನ್ಸ್ ಇದೆ, ಪೊಲೀಸಿಗೆ ತಿಳಿಸಿ ಅಂತ ಕೂಡ ಹೇಳಿದ್ದಾರೆ ಅಂತ. ಇನ್ನು ಕೆಲವರು ಕೌನ್ಸಿಲಿಂಗ್ ಅಗತ್ಯ ಇದೆ ಆ ಮಹಿಳೆಗೆ, ಅದರ ಬಗ್ಗೆ ಸರಿಯಾಗಿ ಗಮನ ಹರಿಸಿ ಅಂತ ಕೂಡ ಹೇಳಿದ್ದಾರೆ. ಇದು ಈ ಆ್ಯಂಗಲ್ಗಳಲ್ಲಿ ಸತ್ಯ. ಪೊಲೀಸು ಮತ್ತು ಕಾನೂನು ವ್ಯವಸ್ಥೆಯಲ್ಲಿ ಇದು ಸರಿ. ಯಾಕಂದ್ರೆ ನಿಮ್ಮ ನಮ್ಮ ಕಣ್ಣೆದುರುಗಡೆ ಮಂಗಳೂರಿನ ಪಬ್ ಒಂದರಲ್ಲಿ ಬಿಯರ್ ಕುಡಿಯುವ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಕಾರ್ಯಕರ್ತರು ಹೋಗಿ ಗಲಾಟೆ ಮಾಡ್ತಾರೆ, ಅವಾಜ್ ಮಾಡ್ತಾರೆ, ರೆಸ್ಟೋರೆಂಟನ್ನು ಪುಡಿ ಮಾಡ್ತಾರೆ, ದೂಡಾಟ, ನೂಕಾಟ, ಸಣ್ಣ ಹೊಡೆದಾಟ ಕೂಡ ಆಗಿರುತ್ತೆ. ಅದ್ರ ಬಗ್ಗೆ ರಾಜ್ಯಾದ್ಯಂತ ಪತ್ರಿಕೆಗಳು ವಿದ್ಯಾರ್ಥಿಗಳ ಹಕ್ಕು ಉಲ್ಲಂಘನೆ, ನೈತಿಕ ಪೊಲೀಸ್ಗಿರಿ ಅನ್ನುವಂಥ ಎಲ್ಲ ಮಾತುಗಳನ್ನು ಹೇಳಿದರು. ಅದರ ಬಗ್ಗೆ ಈ ರೀತಿ ಸಮಾಜದ ಪೂರೈಕೆಯವರ ತಪ್ಪನ್ನು ತಾವೇ ಸ್ವತಃ ಸರಿ ಮಾಡಲು ಹೋದಂಥ ಕಾರ್ಯಕರ್ತರ ಮೇಲೆ ಕೇಸಾಯಿತು. ಇತ್ತೀಚೆಗೆ ಆ ಕೇಸ್ ಕೂಡ ಬಿದ್ದೋಯ್ತು. ಇಲ್ಲೂ ಕೂಡ ಇದು ಪೊಲೀಸರ ದೃಷ್ಟಿನಲ್ಲಿ ಮೋರಲ್ ಪೊಲೀಸಿಂಗ್ ಅಂತ ಆಗತ್ತೆ. ಆದರೆ ಅಂತಹ ಕಾನೂನಿನ ಕ್ರಮಗಳು ಈ ಮುಗ್ಧ ಮಹಿಳೆ ಮೇಲೆ ಬೇಡ. ಆ ಮಹಿಳೆ ಕೂಡ ನಾನು ಇದನ್ನು ಪೊಲೀಸ್ನವ್ರಿಗೆ ಕಳಿಸ್ತೀನಿ ಅನ್ನುವಂಥ ಒಂದು ಮಾತು ಕೂಡ ಹೇಳಿದ್ದಾರೆ. ಅವರ ಕಾಳಜಿ ಪ್ರಶಂಸನೀಯ. ಬಹುಶಃ ಆ ಮಹಿಳೆಯ ಮಕ್ಕಳು ಕೂಡ ಇಂಥದ್ದೇ ಕೆಲಸದಲ್ಲೇ ಇದ್ರ ಕಾಣುತ್ತೆ, ಅಥವಾ ಆ ಗುಂಪಲ್ಲಿ ಕೂಡ ಇದ್ದಿರಬಹುದು. ಆದರೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಆ ಮಕ್ಕಳು ಗಾಬರಿನಲ್ಲಿ ಹಾರಿ ಓಡಿ ಹೋಗ್ಬೇಕಾದ್ರೆ ಅಲ್ಲೆಲ್ಲೋ ಹಾವು, ಹಾಳು ಬಾವಿ ಇಂಥದ್ದಿದ್ರೆ, ಪೊದೆಗಳ ಮಧ್ಯೆ ಹಾವುಗಳಿದ್ರೆ ಅದರ ಬಲಿಪಶು ವಿದ್ಯಾರ್ಥಿಗಳಾಗ್ತಾರೆ. ಹಾಗಾಗಿ ನಾವು ಆ ರೀತಿಯ ಭಯ ಹುಟ್ಟಿಸುವಂಥ ಅವಾಜುಗಳ ಅವಶ್ಯಕತೆ ಇಲ್ಲ. ಇಂಥದ್ದನ್ನ ವಿಡಿಯೋ ಮಾಡಿ ಪೊಲೀಸಿಗೆ ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ರೆ ಕೂಡ ಸಮಾಜದಲ್ಲಿ ಪರಿವರ್ತನೆಗೆ ಅವಕಾಶ ಇದೆ. ಇವತ್ತು ನಮ್ಮ ದೇಶದ ಕಾನೂನಿದೆ, ಕ್ಯಾಂಡಿ ಶಾಪಲ್ಲಿ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ನೀವು ಮದ್ಯಪ ಮದ್ಯನ ಮಾರಾಟ ಮಾಡೋಂಗಿಲ್ಲ. ಆದರೆ ಎಲ್ಲ ಕಡೆಯೂ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ಕಾನೂನಿದೆ, ಆದರೆ ಅದು ಸರಿಯಾಗಿ ಜಾರಿ ಆಗ್ತಿಲ್ಲ. ಇನ್ನು ಇದರಲ್ಲಿ ಭಾಳಷ್ಟು ಕಡೆ ಶಾಲೆ ಹತ್ರದಲ್ಲಿ ರೆಸ್ಟೋರೆಂಟ್ ಇರುತ್ತೆ, ಕಾಫಿ ಹೌಸ್ ಇರುತ್ತೆ, ಕಾಫಿ ಶಾಪ್ ಇರುತ್ತೆ, ಸಣ್ಣ ಪೆಟ್ಟಿ ಶಾಪ್ ಇರುತ್ತೆ. ಅಲ್ಲಿ ಮಕ್ಕಳಿಗೆ ಸಿಗರೇಟ್ ಮಾರುವಂಥ ವ್ಯಾಪಾರಿಗಳು. ಅವರು ಲಾಭದ ದೃಷ್ಟಿಯ ಈ ವ್ಯಾಪಾರಿ ಮನೋಭಾವ ಸರಿಯಲ್ಲ. ಯಾಕಂತೇಳಿದರೆ ಲಾಭ ಆಗ್ಬೋದು, ಆದರೆ ನಾವು ಸಮಾಜದಲ್ಲಿ ಒಂದು ಮುಂದಿನ ತಲೆಮಾರಿಗೆ ಅಮೂಲ್ಯ ಪದಾರ್ಥಗಳನ್ನು ಮಾರುವಂಥ ಅಪರಾಧವನ್ನು ಕೂಡ ನಾವು ಮಾಡ್ತೀವಿ ಅನ್ನೋದನ್ನ ಮರಿಬಾರ್ದು. ಇನ್ನೂ ಮುಂದೋಗಿ ಕೆಲವರು ವಿದ್ಯಾರ್ಥಿಗಳಿಗೆ ಅಮಲು ತರುವ ಮಾತ್ರೆ, ಗಾಂಜಾ ಇತ್ಯಾದಿ ಕೂಡ ಮಾರಾಟ ಮಾಡ್ತಾರೆ. ಪ್ರತಿ ಊರಲ್ಲೂ ನಡೀತಾ ಇದೆ. ಹಾಗಾಗಿ ಸಮಾಜದಲ್ಲಿ ಜವಾಬ್ದಾರಿ ಇರುವಂಥ ನಾಗರಿಕರು ನಾವು ಕೇವಲ ಲಾಭವನ್ನು ಮಾತ್ರ ಪರಿಗಣಿಸಬಾರ್ದು. ನಮ್ಮ ಒಳ್ಳೆಯ ಸಮಾಜನ ಕಟ್ಟಲಿಕ್ಕೆ ನಮ್ಮ ಕೊಡುಗೆ ಏನು ಅನ್ನೋದು ನಾವು ಆಲೋಚನೆ ಮಾಡಬೇಕು. ನಾವು ವ್ಯಾಪಾರಿ ಮಾಡುವ ಎಲ್ಲ ಮಾಡ್ತೀವಲ್ಲ, ಇದರಲ್ಲಿ ನಮ್ಮ ಮಕ್ಕಳು ಇರ್ಬೋದು, ನಮ್ಮ ಸಂಬಂಧಿಗಳ ಮಕ್ಕಳು ಇರ್ಬೋದು, ನಮ್ಮ ಸೋದರ ಸಹೋದರಿಯರು ಇರ್ಬೋದು, ಅದನ್ನು ಕೂಡ ಆಲೋಚನೆ ಮಾಡಿ. ಅವರೆಲ್ಲ ಆ ಚಟಕ್ಕೆ ದಾಸರಾಗಿ ಅಡಿಕ್ಟ್ ಆದಮೇಲೆ ನಾವು ಕೂಡ ಯೋಚನೆ ಮಾಡಬೇಕಂತ ಪರಿಸ್ಥಿತಿ ಬರುತ್ತೆ. ಇದು ಸಾಗರ ಒಂದರಲ್ಲೇ ನಡೀತಾ ಇದೆ ಅಂತ ಹೇಳ್ಬಿಡಿ, ಇಡೀ ರಾಜ್ಯ ದೇಶದಲ್ಲಿ ನಡೆಯುವಂಥ ವಿಚಾರ. ಶಾಲೆಗಳಿಗೆ ಬಂಕ್ ಮಾಡಿ ಈ ರೀತಿ ಎಲ್ಲ ದುಶ್ಚಟಗಳನ್ನು ಮಾಡಲಿಕ್ಕೆ ಅವರಿಗೆ ಸುರಕ್ಷಿತ ತಾಣ ಕೊಡುವಂಥ ಕೆಲಸ ನಮ್ದಾಗಬಾರ್ದು. ಆ ಮಹಿಳೆಯಲ್ಲಿ ಕಾಳಜಿಯ ಮಾತುಗಳಿದೆ, ಅದು ಪ್ರಶಂಸನೀಯ. ಆದರೆ ಕಾನೂನನ್ನು ನಾವು ಕೈಗೆ ತಗೊಳ್ಳುವಂಥ ಕೆಲಸನ ಮಾಡಬಾರ್ದು. ಇನ್ನು ಪೋಷಕರೇ ಜಾಗೃತರಾಗಬೇಕು. ಜೊತೆಗೆ ಶಾಲಾ ಆಡಳಿತ ಮಂಡಳಿಗಳು ಗಮನ ಹರಿಸಬೇಕು. ಎಲ್ಲದನ್ನೂ ಪೊಲೀಸ್ನವರೇ ಬಂದು ತಡೆಯೋಕ್ಕಾಗಲ್ಲ. ಜವಾಬ್ದಾರಿಯುತ ಸಮಾಜದಲ್ಲಿ ನಮ್ಮ ಕೆಲಸಗಳು ಜಾಸ್ತಿ ಇದೆ. ನಾವು ಅದನ್ನು ನಮ್ಮ ಕೈಯಿಂದ ಮಾಡಬಾರ್ದಂತ ಕಾನೂನು ಇದ್ದಾಗ, ನಮ್ಮ ಕೈಯಲ್ಲಿ ಅದನ್ನು ಸರಿ ಮಾಡ್ಲಿಕ್ಕೆ ಆಗದೆ ಇದ್ದಾಗ, ನಾವು ಅದನ್ನು ಜವಾಬ್ದಾರಿಯುತ ಪೊಲೀಸರ ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೆ ಖಂಡಿತ ಪರಿಹಾರ ಇದೆ. ಹಾಗಿದ್ದೂ ಕೂಡ ಸಮಾಜದಲ್ಲಿ ಸಂಪೂರ್ಣವಾಗಿ ಮುಗಿದೋಗ್ತದೆ, ನಿಂತು ಬಿಡುತ್ತೆ ಅನ್ನೋಂಥ ಭ್ರಮೆ ಕೂಡ ಬೇಡ. ಸಮಾಜದಲ್ಲಿ ಇವೆಲ್ಲವೂ ಇದೆ. ಅದನ್ನು ನಿಗ್ರಹಿಸೋ ಕೆಲಸ ಮಾಡ್ಬೋದೇ ಹೊರತು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸೋ ಕೆಲಸ ಬಹುಶಃ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತಿನ ನಮ್ಮ ಶೈಕ್ಷಣಿಕ ಪದ್ಧತಿ ಏನಿದೆ ಅದು ಬದಲಾಗಬೇಕು. ಮಕ್ಕಳನ್ನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ತನಕ ತನಕ ಐದು ಗಂಟೆ ತನಕ ಶಾಲಾ ರೂಮ್ನಲ್ಲಿ ಬಂದಿಖಾನೆ ಕೂರಿಸಿ ಪಾಠ ಮಾಡ್ತೀವಿ. ಆ ಪಾಠದ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೊಡ್ತೀವಿ. ಅದಕ್ಕೆ ಉತ್ತರ ಕೊಟ್ಟರೆ ಗ್ರೇಡು ನಂಬರ್ಗಳನ್ನು ಕೊಡ್ತೀವಿ. ಬಟ್ ಈ ಶೈಕ್ಷಣಿಕ ಪದ್ಧತಿನಲ್ಲಿ ಅನೇಕ ತಪ್ಪುಗಳಿದೆ. ನಾವು ಕೇವಲ ಪ್ರಶ್ನೆ, ಉತ್ತರ, ನಂಬರ್ ಅದಷ್ಟೇ ಶೈಕ್ಷಣಿಕ ವ್ಯವಸ್ಥೆ ಆಗಿದೆ. ಅದು ಕೂಡ ಬದಲಾಗ್ತದೆ. ಸಾಗರದಲ್ಲಿ ನಡೆದ ಘಟನೆ ಎಲ್ಲ ರೆಸ್ಟೋರೆಂಟ್ಗಳ ಮಾಲೀಕರು, ಪೆಟ್ಟಿ ಶಾಪ್ಗಳು, ಕಾಫಿ ಶಾಪ್ಗಳು ಗಮನಿಸಲಿ, ಪೋಷಕರು ಗಮನಿಸಲಿ, ಶಾಲಾ ಆಡಳಿತ ಮಂಡಳಿಗಳು ಗಮನಿಸಿ, ನಮ್ಮ ಕಾನೂನು ಸುವ್ಯವಸ್ಥೆ ಮಾಡುವಂಥ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಗಮನಿಸಲಿ. ಇಲ್ಲಿ ಆ ಮಹಿಳೆ ಮಾಡಿರುವಂಥ ವಿಡಿಯೋ ಒಂದು ಸಿಂಬಾಲಿಕ್ ಅಷ್ಟೇ. ಅದನ್ನು ನಾವು ನಮ್ಮ ನೀತಿ ಪಾಠವಾಗಿ ತಗೊಂಡು ನಮ್ಮ ಒಳಿತಿಗೋಸ್ಕರ ನಾವೆಲ್ಲರೂ ಜಾಗೃತರಾಗೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಮಾರ್ನಿಂಗ್ ಬೈಟ್ಸ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.